ಬೆಂಗಳೂರಲ್ಲಿ ಕೊಳವೆ ಬಾವಿ ಕೊರೆಸುವ ಸಂಬಂಧ 2016ರಿಂದ 2019ರ ಅವಧಿಯಲ್ಲಿ ಸುಮಾರು 970 ಕೋಟಿ ರೂಪಾಯಿ ಅಕ್ರಮ ನಡೆದಿದೆ ಅನ್ನೋ ಆರೋಪಗಳ ಸಂಬಂಧ ಇದೀಗ ಜಾರಿ ನಿರ್ದೇಶನಾಲಯ ಬಿಬಿಎಂಪಿಯ 43 ಮಾಜಿ ಕಾರ್ಪೊರೇಟರ್ಗಳ ವಿವರ ಕೇಳಿದೆ. ಯೋಜನೆ ಅನುಷ್ಠಾನಗೊಂಡ ವಾರ್ಡ್ಗಳು, ವಲಯಗಳು, ಕಾರ್ಪೊರೇಟರ್ಗಳ ವಿಳಾಸಗಳು, ಪ್ಯಾನ್ ಮತ್ತು ಆಧಾರ್ ಕಾರ್ಡ್ ವಿವರಗಳು, ಇಮೇಲ್ ಐಡಿಗಳು ಮತ್ತು ಸಂಪರ್ಕ ಸಂಖ್ಯೆಗಳನ್ನ ಜಾರಿ ನಿರ್ದೇಶನಾಲಯ ಕೇಳಿದೆ ಅನ್ನೋದನ್ನ ಆಂತರಿಕ ದಾಖಲೆಗಳನ್ನ ಉಲ್ಲೇಖಿಸಿ ಮಾಧ್ಯಮವೊಂದು ವರದಿ ಮಾಡಿದೆ. ನಗರದ ಹೊರವಲಯದ ನೀರಿನ ಬಿಕ್ಕಟ್ಟನ್ನ ಪರಿಹರಿಸುವುದಕ್ಕೆ ಅಂತ ಬೋರ್ವೆಲ್ಗಳನ್ನ ಕೊರೆಸುವುದಕ್ಕಾಗಿಯೇ ಹೆಚ್ಚಿನ ಹಣ ವಿನಿಯೋಗಿಸಲಾಗಿದೆ. 43 ಮಾಜಿ ಕೌನ್ಸಿಲರ್ಗಳು ಹಣ ಬಿಡುಗಡೆಗೆ ಪತ್ರ ಬರೆದಿರೋದು ಬೆಳಕಿಗೆ ಬಂದಿರುವುದರಿಂದ ಅವರ ಪಾತ್ರದ ಬಗ್ಗೆ ಈಗ ಇಡಿ ಕಣ್ಣಿಟ್ಟಿದೆ ಅಂತ ವರದಿ ಉಲ್ಲೇಖಿಸಿದೆ. ಯಶವಂತಪುರ, ಕೆಆರ್ಪುರಂ, ಬ್ಯಾಟರಾಯನಪುರ, ಆರ್ಆರ್ ನಗರ, ಬೊಮ್ಮನಹಳ್ಳಿ ಕ್ಷೇತ್ರಗಳಲ್ಲಿ ಹೆಚ್ಚು ಅಕ್ರಮ ನಡೆದಿರೋದು ಕಂಡು ಬಂದಿರುವುದಾಗಿ ವರದಿಯಾಗಿದೆ. 2016-17 ಮತ್ತು 2017-18ರಲ್ಲಿ 9558 ಬೋರ್ವೆಲ್ಗಳನ್ನು ಕೊರೆಸಲು ಹಣ ಬಿಡುಗಡೆ ಮಾಡಲಾಗಿತ್ತು. ಈ ಪೈಕಿ 1000 ಬೋರ್ವೆಲ್ಗಳನ್ನು ಮಾತ್ರ ಕೊರೆಸಲಾಗಿದೆ ಅಂತ ದೂರುಗಳಲ್ಲಿ ಉಲ್ಲೇಖವಾಗಿದೆ. ಈ ತರ ಎಲ್ಲಾ ಸಂದರ್ಭಗಳಲ್ಲಿ ಪಾವತಿಗಳನ್ನ ಸ್ವೀಕರಿಸಲು ನಕಲಿ ಬಿಲ್ಗಳನ್ನ ಸಂಗ್ರಹಿಸಲಾಗಿದೆ ಅಂತ ಆರೋಪಿಸಲಾಗಿದೆ. 600 ಅಡಿ ಆಳದ ಬೋರ್ವೆಲ್ಗಳನ್ನ ಕೊರೆಸಿದ್ರೂ 1500 ಅಡಿ ಆಳಕ್ಕೆ ಬಿಲ್ ಪಡೆದಿರುವ ಉದಾಹರಣೆಗಳಿವೆ ಅಂತ ವರದಿ ತಿಳಿಸಿದೆ. 43 ಮಾಜಿ ಕಾರ್ಪೊರೇಟರ್ಗಳ ವಿವರ ಮಾತ್ರವಲ್ಲದೆ ಗುತ್ತಿಗೆದಾರರು ಮತ್ತು ಬಿಬಿಎಂಪಿ ನಡುವಿನ ಒಪ್ಪಂದ, ಬೋರ್ವೆಲ್ಗಳ ವಿವರಗಳು, ಸ್ಥಾಪಿಸಲಾದ ಆರ್ಒ ಘಟಕಗಳು ಮತ್ತು ಸಲ್ಲಿಸಿದ ದಾಖಲೆಗಳು ಮತ್ತು ಹಣವನ್ನ ಬಿಡುಗಡೆ ಮಾಡಲು ಬಳಸಿದ ಖಾತೆಗಳು ಅಥವಾ ಹಣಕಾಸುಗಳಲ್ಲಿನ ಅಧಿಕಾರಿಗಳ ಹೆಸರುಗಳ ಬಗ್ಗೆ ಇಡಿ ಮತ್ತಷ್ಟು ವಿವರಗಳನ್ನ ಕೋರಿದೆ. ಅಕ್ರಮದ ಆರೋಪ ಸಂಬಂಧ 2 ದಿನಗಳ ಹಿಂದಷ್ಟೇ ಬಿಬಿಎಂಪಿ ಮುಖ್ಯ ಇಂಜಿನಿಯರ್ ಕಚೇರಿ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ದಾಖಲೆಗಳ ಪರಿಶೀಲನೆ ನಡೆಸಿದ್ರು. ಇದರ ಬೆನ್ನಲ್ಲೇ ಇದೀಗ ಇಡಿ ಮತ್ತಷ್ಟು ವಿವರ ಕೋರಿರುವ ಬಗ್ಗೆ ವರದಿಯಾಗಿದೆ.